ವೀಕ್ಷಕರೇ ನಮಸ್ಕಾರಗಳು. ನಿನ್ನೆಯ ಪಂದ್ಯದಲ್ಲಿ GT ಗೆದ್ದ ಬಳಿಕ RCB ತಂಡಕ್ಕೆ ಸಿಕ್ಕಿತು ಬಂಪರ್ ಲಾಟ್ರಿ. ಹೌದು ವೀಕ್ಷಕರೇ, ಈಗಾಗಲೇ ಅಂಕಪಟ್ಟಿಯಲ್ಲಿ ದೊಡ್ಡ ಬದಲಾವಣೆ ಕಂಡಿದೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ RCB fans ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿನ್ನೆ ಎರಡು ಸಾವಿರದ ಇಪ್ಪತ್ತೈದರ I P L ಆವೃತ್ತಿಯ ಹತ್ತೊಂಬತ್ತನೇ ಪಂದ್ಯದಲ್ಲಿ ಎಸ್ ಆರ್ ಎಚ್ ಹಾಗೂ GT ತಂಡವು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಟಾಸ್ ಗೆದ್ದಂಥ GT ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡರೆ, ಇತ್ತ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ ಎಸ್ ಆರ್ ಎಚ್ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ನೂರ ಐವತ್ತೆರಡು ರನ್ಸ್ ಕಲೆ ಹಾಕಿ ಎಂಟು ವಿಕೆಟ್ ಕಳೆದುಕೊಂಡಿತು. ಇನ್ನು ವೀಕ್ಷಕರೇ, ಈ ಅಲ್ಪ ಮೊತ್ತದ ಗುರಿ ಬೆನ್ನಟ್ಟಿದ್ದ GT ತಂಡವು ಹದಿನಾರು ಪಾಯಿಂಟ್ ನಾಲ್ಕು ಓವರ್ಸ್ಗಳಿಗೆ ನೂರ ಐವತ್ಮೂರು ರನ್ಸ್ ಕಲೆ ಹಾಕಿ ಮೂರು ವಿಕೆಟ್ ಕಳೆದುಕೊಂಡು ಏಳು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ವೀಕ್ಷಕರೇ, ಈ ಒಂದು ರೋಚಕವಾದ ಗೆಲುವಿನ ಬಳಿಕ ಇದೀಗ ಪಾಯಿಂಟ್ಸ್ ಟೇಬಲ್ನಲ್ಲಿ ದೊಡ್ಡ ಬದಲಾವಣೆ ಕಂಡಿದೆ. ಹೌದು, GT ತಂಡವು ಆಡಿದ ನಾಲ್ಕು ಪಂದ್ಯಗಳಲ್ಲಿ ಸತತವಾಗಿ ಮೂರು ಪಂದ್ಯಗಳನ್ನು ಗೆದ್ದುಕೊಂಡು ಆರು ಅಂಕಗಳೊಂದಿಗೆ ಎರಡನೇ ಸ್ಥಾನವನ್ನು ಪಡೆದುಕೊಂಡರೆ, ಇತ್ತ RCB ತಂಡವು ಮೂರನೇ ಕ್ರಮಾಂಕವನ್ನು ಪಡೆದುಕೊಂಡಿತು. ಹೌದು, ಈಗಾಗಲೇ ಒಂದನೇ ಕ್ರಮಾಂಕದಲ್ಲಿ ಡೆಲ್ಲಿ ತಂಡವು ಆಡಿದ ಮೂರು ಪಂದ್ಯಗಳಲ್ಲಿ ಮೂರು ಪಂದ್ಯವನ್ನು ಗೆದ್ದುಕೊಂಡು ಆರು ಅಂಕಗಳೊಂದಿಗೆ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ವೀಕ್ಷಕರೇ, ಇಂದು ನಡೆಯುವಂಥ ಪಂದ್ಯವೂ ಕೂಡ ಮಹತ್ವದ ಪಂದ್ಯವಾಗಿರುತ್ತೆ. ಹೌದು, RCB ಹಾಗೂ ಎಂ ಐ ನಡುವಿನ ಪಂದ್ಯದಲ್ಲಿ RCB ತಂಡವು ಒಂದು ವೇಳೆ ಗೆದ್ದುಕೊಂಡರೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಳ್ಳಬಹುದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.